ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಸದ್ಗುರು ಶಿವಾನಂದ ಸ್ವಾಮಿ ಮಹಾರಾಜ್ ಕಿ, ಸದ್ಗುರು ಶ್ರದ್ಧಾನಂದ ಸ್ವಾಮಿ ಮಹಾರಾಜ್ ಕಿ, ಸದ್ಗುರು ಪೂರ್ಣಾನಂದ ಸ್ವಾಮಿ ಮಹಾರಾಜ್ ಕಿ, ಸುಮನಕುಂತೌರ್ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಹರಃ ಓಂ. ಗುರುರ್ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ, ಪರಮಾನಂದ ಮಾಧವಂ. ಜಗದಾದಿ ಜಗದ್ವಂದೇ ಅದ್ವೈತ ಸಾರ್ವಭೌಮ ಸಾಧು ಚಕ್ರವರ್ತಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ಒಡೆಯನಾಗಿರ್ತಕ್ಕಂಥ ಸದ್ಗುರು ಸಿದ್ಧಾರೂಢರ ಮೌನಯೋಗಿ ಗುರುನಾಥಾರೂಢ ಅಪ್ಪಂಗಳವರ, ಅದರಂತೆ ಶಿವಾನಂದ ಅಪ್ಪಾಜಿಯವರ, ಪೂರ್ಣಾನಂದ ಅಪ್ಪಾಜಿಯವರ ಪವಿತ್ರ ಶ್ರೀ ಅಡಿದಾವರೆಗಳಲ್ಲಿ ಅನಂತ ಅನಂತ ದೀರ್ಘ ದಂಡವತ್ ನಮನಗಳನ್ನು ಸಮರ್ಪಿಸುತ್ತಾ, ಯಾವ ಆಶ್ರಮದ ರೂವಾರಿಗಳಾಗಿರ್ತಕ್ಕಂಥ, ಪೀಠಾಧಿಕಾರಿಗಳಾಗಿರ್ತಕ್ಕಂಥ ಸದ್ಗುರು ಪೂಜ್ಯರಿಗೆ, ಶ್ರೋತ್ರಿಯ ಬ್ರಹ್ಮನಿಷ್ಠನಾಗಿರ್ತಕ್ಕಂಥ ಸದ್ಗುರು ಪೂಜ್ಯ ಅಪ್ಪಾಜಿಯರಿಗೆ ಅನಂತ ಅನಂತ ವಂದನೆಗಳನ್ನು ಸಮರ್ಪಿಸುತ್ತಾ, ಬ್ರಹ್ಮವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಯಾವ ಶ್ರೋತ್ರಿಯ ಬ್ರಹ್ಮನಿಷ್ಠರಾಗಿರ್ತಕ್ಕಂತಹ ಕೈಲಾಸಪತಿ ಅಪ್ಪಾಜಿಯವರಿಗೆ ಕೂಡ, ರಾಮಾನಂದ ಅಪ್ಪಾಜಿಯವರಿಗೆ ಕೂಡ ಅನಂತ ಅನಂತ ಭಕ್ತಿ ಕೋಟಿ ಶಿರಸಾಷ್ಟಾಂಗ ನಮನಗಳನ್ನು ಸಮರ್ಪಿಸುತ್ತಾ, ಇದೀಗ ತಾನೇ ಉಪದೇಶಾಮೃತವನ್ನ ಹೇಳಿ ವಿಶ್ರಮಿಸಿಕೊಂಡಿರ್ತಕ್ಕಂತಹ ಜ್ಞಾನವೃದ್ಧರು, ವಯೋವೃದ್ಧರು, ಆಶ್ರಮವೃದ್ಧರು ಆಗಿರ್ತಕ್ಕಂತಹ ಪೂಜ್ಯ ಯಲ್ಲಮ್ಮ ತಾಯಿಯವರಿಗೆ ಅನಂತ ಅನಂತ ವಂದನೆಗಳನ್ನು ಸಮರ್ಪಿಸಿ, ಬ್ರಹ್ಮವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಅವರಿವರೆನ್ನದೇ ನಿಜವನ್ನ ಅರಿತಿರ್ತಕ್ಕಂತಹ ಎಲ್ಲ ಸರ್ವ ಪೂಜ್ಯರಿಗೆ ಹಾಗೂ ಮಾತೆಯವರಿಗೆ ಅನಂತ ಅನಂತ ವಂದನೆಗಳನ್ನು ಸಮರ್ಪಿಸಿ, ಸಂಚಾಲಕರನ್ನ ಮೊದಲು ಮಾಡಿಕೊಂಡು ಸಂಗೀತ ಬಳಗಕ್ಕೂ, ಕಲ್ಪವೃಕ್ಷದ ಅಡಿಯಲ್ಲಿ ಅಮೃತದ ಸುಧೆಯನ್ನು ಸವಿಯಲಿಕ್ಕೆ ಬಂದಿರುವಂತಹ ಶರಣು ತಂದೆ ತಾಯಿಗಳಿಗೆ ಹಾಗೂ ನನ್ನ ಪ್ರೀತಿಯ ಮುದ್ದು ಮಕ್ಕಳಿಗೆ ಅನಂತ ಅನಂತ ವಂದನೆಗಳನ್ನು ಸಮರ್ಪಿಸಿ, ಎರಡನೇ ದಿವಸದ ಸಾಯಂಕಾಲದ ಚಿಂತನಕ್ಕಾಗಿ ಇಟ್ಟುಕೊಂಡಿರ್ತಕ್ಕಂತಹ ವಿಷಯ ಯಾವುದಪ್ಪ ಅಂತ ಕೇಳಿದ್ರ, ಪೂಜ್ಯ ಮಾತೆಯವರು ಬಹಳ ಸುಂದರವಾಗಿ ನಮ್ಮ ನಿಮ್ಮೆಲ್ಲರನ್ನ ಕುರಿತು ಹೇಳ್ತಾ ಬಂದಿದ್ದಾರೆ. ಅದು ಯಾವುದು ಅಂತ ಕೇಳಿದ್ರೆ, ದಾನವಿಲ್ಲದ ಕೈಗೆ ಧರ್ಮದ ಬುತ್ತಿ ಸಿಕ್ಕೀತೆ ಅನ್ನತಕ್ಕಂಥ ವಿಷಯವನ್ನ ಪ್ರತಿಪಾದನವನ್ನ ಮಾಡಿದ್ರು. ದಾನವಿಲ್ಲದ ಕೈಗೆ ಧರ್ಮದ ಬುತ್ತಿ ಸಿಕ್ಕೀತೆ, ಇದರ ಅರ್ಥ ಏನು ಅಂತ ಕೇಳಿದ್ರೆ, ದಾನವನ್ನ ಮಾಡ್ಲಿಲ್ಲ, ಪರೋಪಕಾರವನ್ನ ಮಾಡ್ಲಿಲ್ಲ ಅಂತಂದ್ರೆ ನಿಮ್ಗೆ ಎಂದಾದ್ರೂ ಧರ್ಮದ ಬುತ್ತಿ ಅಂದ್ರೆ ಪುಣ್ಯದ ಬುತ್ತಿ ಎಂದಾದ್ರೂ ಸಿಗ್ತದೇನು ಅಂತ ಕೇಳಿದ್ರೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ನಾವು ಧರ್ಮದ ಬುತ್ತಿ ಸಿಗಬೇಕಾಗಿತ್ತಂದ್ರೆ ಏನು ಮಾಡಬೇಕು ಅಂತ ಕೇಳಿದ್ರೆ ದಾನ, ಧರ್ಮ, ಪುಣ್ಯ, ಪರೋಪಕಾರಗಳನ್ನ ಮಾಡಬೇಕು. ಹಾಗಾದ್ರೆ ಎಂಥವರಿಗೆ ಮಾಡಬೇಕು ಅಂತ ಕೇಳಿದ್ರೆ ದೀನರಿಗೆ, ದಲಿತರಿಗೆ, ಅನಾಥರಿಗೆ, ಬಡಬಗ್ಗರಿಗೆ, ಇಂತಹ ಒಳ್ಳೆಯ ಸತ್ಕಾರಗಳಿಗೆ ದಾನವನ್ನ ಕೊಡ್ಬೇಕಂತ ಹೇಳಿದ್ರೆ ನಮ್ಮ ಪೂಜ್ಯ ಪ್ರಥಮ ಸಂಗೀತಗಾರರು. ಎಂಥವ್ರಿಗೆ ಕೊಟ್ರ ಪಾಪ ಕೊಟ್ರು, ಎಂಥವ್ರಿಗೆ ಕೊಟ್ರ ಪಾಪ ಬರ್ತದ, ಮತ್ತ ಅದೇ ದಾನವನ್ನ ಪುಣ್ಯ ಕೊಟ್ರ ಪುಣ್ಯ ಬರ್ತದಂತ. ಎಂಥವ್ರಿಗೆ ಕೊಟ್ರ ಪುಣ್ಯ ಬರ್ತದ, ಎಂಥವ್ರಿಗೆ ಕೊಟ್ರ ಪಾಪ ಬರ್ತದಂತ ಪೂಜ್ಯ ಮೊದಲ ತಿಳಿಸಿದ್ರು. ಅದು ಸತ್ಯನದ. ಅದರಂತೆ ದಾನವನ್ನ ನಾವು ಹೆಂಗ ಮಾಡ್ಬೇಕು ಅಂತ ಕೇಳಿದ್ರ, ವಿತರಣದೊಡನೆ ಭೋಗಿಸುವ ಅರ್ಥದದವನು ಹಿತವಚನವೇ ತೊಡವೆನಿಪ ದಾನವನು ಅಂತ ನಿಜಗುಣ ಶಿವಯೋಗಿಗಳು ಕೂಡ ಹೇಳಿಕೊಂಡು ಬಂದಿದ್ದಾರೆ. ನಾವು ಪರಮಾತ್ಮನಲ್ಲಿ ಬೆಡ್ಕೋಬೇಕಂತ. ಹೆಂಗ ಬೆಡ್ಕೋಬೇಕು ಅಂತ ಕೇಳಿದ್ರೆ, ಹೇ ಪರಮಾತ್ಮ ಸದ್ಗುರುನಾಥ, ನನಗೆ ಭೋಗವನ್ನ ಕೊಡು, ಭಾಗ್ಯವನ್ನ ಕೊಡು, ಧನ ಧಾನ್ಯವನ್ನ ಕೊಡು. ಆದ್ರೆ ನಮಗ ಕೊಡ್ತಕ್ಕಂತ ಮತ್ತೊಬ್ಬರಿಗೆ, ದೀನರಿಗೆ, ದಲಿತರಿಗೆ, ಇಂತಹ ಸಾಧು ಸತ್ಕಾರ್ಯಗಳಿಗೆ ದಾನವನ್ನ ಕೊಡ್ತಕ್ಕಂತ ಸದ್ಬುದ್ಧಿಯನ್ನ, ಸದ್ಗುಣಗಳನ್ನ ಕೊಡುವಂತ ಭಕ್ತನಾಗಿರ್ತಕ್ಕಂತ ಪರಮಾತ್ಮನನ್ನೇ ಬೆಡ್ಕೋತಾನ. ಹಂಗ ಇಲ್ಲಿ ನಾವು ಒಂದ್ ಕೈಯಿಂದ ಕೊಟ್ರ ಪರಮಾತ್ಮ 10 ಕೈಯಿಂದ ಕೊಡ್ತಾನ. ಹೆಂಗಪ್ಪ ಅಂತ ಕೇಳಿದ್ರ, ಭೂಮಿಗೆ ಒಂದ್ ಕಾಳು ಹಾಕಿದ್ರೆ ಏನಾಗ್ತದ? 1 ಎಕರೆ ಹೊಲಕ್ಕೆ 4 ಸೇರು ಜೋಳ ಹಾಕಿದ್ರೆ ಏನಾಗ್ತದ? 4 ಚೀಲ ಜೋಳ ಬರುತ್ತೆ. ಎಷ್ಟ್ರಿ? ಬರೀ 4 ಸೇರು ಜೋಳ ಚೆಲ್ಲಿದ್ರೆ ಏನಾಗತ್ತ? ಉಡಿ ತುಂಬಿದ್ರ 4 ಚೀಲ ಬರ್ತದ. ಏ ನಾವ್ ಚೆಲ್ಲಂಗಿಲ್ರಿ, 4 ಸೇರು ನಮಗ ತಿನ್ನಾಕ ಬೇಕು, ಮತ್ತೆ ಎಲ್ಲಿ ಹಾಕೋಣ ಹೊಲಕ್ಕೆ ಎಲ್ಲಿ ಚೆಲ್ಲನು ಅಂತಂದ್ರೆ ಒಂದ್ ಜಿಡ ತಿಂತೀರಿ, 2 ದಿನ ತಿಂತೀರಿ 4 ಸೇರು ಜೋಳ. ಅದೇ ಒಂದ ಭೂಮಿಯ ತಾಯಿಯ ಗರ್ಭದೊಳಗ ಹಾಕಿದ್ರೆ ಏನಾಗ್ತದ? 4 ಸೇರು ಹೋಗಿ 4 ಚೀಲ ಆಗತ್ತ. ವರ್ಷ ಎಲ್ಲ 2 ವರ್ಷ ತಿನ್ಬಹುದು, ಇಬ್ಬರು ದಂಪತಿಗಳು ಒಂದು ಕುಟುಂಬ ಸೇರಿ. ಅದರಂತೆ ಅದೇ ಒಂದು ನಿಜಗುಣರು ಹೇಳಿದ್ದಾರೆ, ವರಗುಣವಾವುದು ಉದಾರ ಅಂತ ಹೇಳ್ತಾ ಇದ್ದಾರೆ. ನಾವು ಒಂದು ಕೈಯಿಂದ ಕೊಟ್ರ ಪರಮಾತ್ಮ 10 ಕೈಯಿಂದ ಕೊಡ್ತಾನ. ನಾವು ಮೊದಲು ಕೊಡಾಕ್ ಕಲಿಬೇಕ್ರಿ. ಕೊಡಾಕ್ ಕಲಿತ್ರ ಇಡಾಕ್ ಜಾಗ ಇಲ್ಲ ಅಂತ ಒಂದು ಗಾದೆ ಮಾತದ. ಮೊದಲು ನಾವು ಕೊಡಾಕ್ ಕಲಿತೀವಿ ಅಂತ ಕೇಳಿದ್ರ ಪರಮಾತ್ಮ ನಮ್ಗೆ ಏನ್ ಮಾಡ್ತಾನ ಅಂತ ಕೇಳಿದ್ರ, ನಾವ್ ಒಂದ್ ಕೈಯಲ್ಲಿ ಕೊಟ್ರ 10 ಕೈಯಿಂದ ಸುರಿತಾನ, 10 ಕೈಯಿಂದ. ಅದರಂತೆ ನಾವು ದಾನ ಹೆಂಗ ಮಾಡಬೇಕು ಅಂತ ಕೇಳಿದ್ರ, ಇನ್ನೊಂದು ಕಡೆ ಹೇಳ್ತಾ ಇದ್ದಾರೆ, ನಮ್ಮ ಮನೆಗೆ ಭಿಕ್ಷುಕ ಬರ್ತಾ ಇದ್ದಾರೆ. ಯಾವುದೋ ಒಂದು ಸಾಧುವಾಗ್ಲಿ ಒಂದು ಭಿಕ್ಷುಕರಾಗ್ಲಿ ಯಾವುದೋ ಒಂದು ವೇಷದೊಳಗ ನಮ್ಮ ಮನೆಗೆ ಭಿಕ್ಷುಕ ಬರ್ಬೇಕಾದ್ರೆ ಅವರು ನಮಗ ಪಾಠವನ್ನ ಕಲಿಸಿಕೊಡಲಿಕ್ಕೆ ಬರ್ತಾರ ವಿನಃ ಅವರಿಗೆ ಊಟಕ್ಕೆ ಇರ್ಲಾರ್ಕಾಗಿ ಏನೋ ಒಂದು ಸಂದರ್ಭಕ್ಕಾಗಿ ಬರೋದಿಲ್ಲ. ಅವ್ರು ಯಾಕೆ ನಮ್ಮ ಪಾಠ ಕಲಿಸಾಕ ಬರ್ತಾರೆ ಅಂತ ಕೇಳಿದ್ರೆ, ಅದೇ ಒಂದು ಒಬ್ರು ಶರಣರು ಹೇಳ್ತಾ ಇದ್ದಾರೆ, ಹಸಿದು ಬಂದ ಜಂಗಮ ಯೋಗಿ, ಕುಸ್ತಿ ಕಾಳಗ ಮಾಡಿದಿ ಕಾಗಿ, ಪುಣ್ಯ ನಿನಗ ಹೆಂಗ ಬಂದಿತು ಗೂಗಿ, ಮುಂದಿನ ಮನೆಗೆ ಹೋಗೆಂದೇ ಸಾಗಿ ಅಂತ ಒಬ್ಬ ಶರಣರು ಹೇಳ್ಕೊಂಡು ಬಂದಿದ್ದಾರಲ್ಲ. ಹಂಗ ನಮ್ಮ ಮನೆಗೆ ಒಬ್ರು ಯಾರಾದ್ರೂ ಭಿಕ್ಷುಕರು ಬಂತಂದ್ರೆ ಏನ್ ಮಾಡ್ತೀವಿ ಅಂತ ಕೇಳಿದ್ರೆ, ಹಸಿದು ಬಂದ ಜಂಗಮ ಯೋಗಿ, ಮುಂದಿನ ಮನೆಗೆ ಹೋಗೆಂದೇ ಸಾಗಿ, ಕುಸ್ತಿ ಕಾಳಗ ಮಾಡಿದಿ ಕಾಗಿ, ಪುಣ್ಯ ನಿನಗ ಹೆಂಗ ಬಂದಿತ್ತು ಗೂಗಿ ಅಂತ ಹೇಳ್ತಾ ಇದಾರಲ್ಲ. ನಾವೇನ್ ಮಾಡ್ತೀವಿ? ಬೈತೀವಿ. ಏನಂತ ಬೈತೀವಿ? ಅಡ್ಡ ಕಳೆದ್ರ ಆರ್ ಆಗ್ತಿ, ಉದ್ದ ಕಳೆದ್ರ ಮೂರ್ ಆಗ್ತಿ, ನಿನ್ಗೇನ್ ದುಡ್ಕೊಂಡ್ ತಿನ್ನಾಕೇನು ಬುದ್ಧಿಗೆ ಐತಿಲ್ಲ, ನೀ ಯಾಕೆ ದುಡ್ಕೊಂಡ್ ತಿನ್ನಬಾರ್ದು, ಭಿಕ್ಷಾ ಬೇಡಕೇನು ಅಳಗಾಲ ಆಗೈತಂತ ನಾವು ಕೇಳ್ತೀವಲ್ಲ, ಹಂಗ ಕೇಳಬಾರ್ದಂತ. ಅವ್ರು ಯಾಕೆ ನಮಗ್ ಭಿಕ್ಷವನ್ನ ಕೇಳಲಿಕ್ಕೆ ಬರ್ತಾರಂತ ಕೇಳಿದ್ರೆ, ಅವ್ರು ನಮಗ ಪಾಠವನ್ನ ಕಲಿಸಿಕೊಡಲಿಕ್ಕೆ ಬರ್ತಾರೆ.
ಹಗುರ ಹೋಗು.
ಯಾವ ಪಾಠ ರೀ? ನಾವು ಭಿಕ್ಷೆವನ್ನ ಬೇಡಬೇಕಾಗಿತ್ತು ಅಂತ ಕೇಳಿ ನಾವು ಹಿಂದಿನ ಜನ್ಮದಲ್ಲಿ ಕೊಟ್ಟಿಲ್ಲ, ಹಿಂದಿನ ಜನ್ಮದಲ್ಲಿ ನಾವು ಕೊಟ್ಟಿಲ್ಲ. ಕೊಡದೇ ಇರುವ ಕಾರಣ ನಾವು ಈಗಿನ ಜನ್ಮದಲ್ಲಿ ನಾವು ದರಿದ್ರರಾಗಿ ಹುಟ್ಟಿವಿ, ಬಡವರಾಗಿ ಹುಟ್ಟಿವಿ.
ಏ, ಹಗುರ ಅಡ್ಡಾಡು, ಹಗುರ ಹಗುರ ಅಲ್ಲ,
ಅದಕ್ಕಾಗಿ ನೀವು ನಮ್ಮಂತೆ ಆಗಬೇಕಾಗಿತ್ತಂತಂದ್ರ, ನೀವು ನಮ್ಮಂತೆ ದಾನ ಅಂದ್ರೆ ದರಿದ್ರರಾಗಬೇಕಾಗಿತ್ತಂದ್ರ ಕೊಡಬೇಡ್ರಿ.
ಹಗುರ ಅಡ್ಡಾಡು ಹಗುರ.
ನೀವು ನಿಮ್ಮಂಗ ಈಗೇನು ಐಶ್ವರ್ಯದಿಂದ, ಅಷ್ಟಧನದಿಂದ, ಧನ ಧಾನ್ಯದಿಂದ ಶ್ರೀಮಂತರಾಗಿದ್ದೀರಲ್ಲ, ದೊಡ್ಡ ದೊಡ್ಡ ಬಂಗ್ಲೆದೊಳಗ ನೀವೇನ್ ಅದಿರಲ್ಲ, ಈಗ ಏನ್ ಹಿಂಗ ಮುಂದಿನ ಜನ್ಮದೊಳಗು ಹಿಂಗ ಇರ್ಬೇಕಾಗಿತ್ತು ಅಂತಂದ್ರ ನೀವು ನಮಗ ದಾನವನ್ನ ಕೊಡ್ರಿ. ನೀವು ನಿಮ್ಮಂಗ ಇರ್ಬೇಕಾಗಿತ್ತು ಅಂತಂದ್ರ ದಾನವನ್ನ ಕೊಡ್ರಿ. ನೀವು ನಮ್ಮಂಗ ಆಗಬೇಕಾಗಿತ್ತಂದ್ರ ಕೊಡಬೇಡ್ರಿ ಅಂತ ನಮಗ ಪಾಠವನ್ನ ಕಲಿಸ್ಲಿಕ್ಕೆ ಬರ್ತಾರಂತವ್ರು. ಅದಕ್ಕೆ ನಾವೇನ್ ತಿಳ್ಕೊತೀವಿ? ತಪ್ಪಾಗಿ ತಿಳ್ಕೊಂತೀವಿ. ತಪ್ಪಾಗಿ ತಿಳ್ಕೊಂಡ್ ಏನ್ ಮಾಡ್ತೀವಿ? ನಮ್ಮ ಕೈ ಕಾಲೇ ಇಲ್ಲ ಮುಂದಿನ ಮನೆಗೆ ಹೋಗ್ರಿ, ನಮ್ಮ ಕೈ ಕಾಲೇ ಇಲ್ಲ ಮುಂದಕ್ಕೆ ಹೋಗ್ರಿ ಅಂತ ಹೇಳ್ತೀವಿ. ಕೈ ಕಾಲೇ ಇಲ್ಲ ಅಂತಿದ್ರ ಅರ್ಥ ಏನು ಅಂತ ಕೇಳಿದ್ರೆ, ಕೈ ಕಾಲೇ ಇಲ್ಲ ಅಂದ್ರೆ ಕೈ ತುಂಬೈತಂತ ಅರ್ಥ. ಕೈ ಖಾಲಿ ಇಲ್ಲ ಅಂತಂದ್ರೆ ಕೈ ತುಂಬೇದಂತ ಅರ್ಥ. ಕೈ ತುಂಬಿದಾಗ ಕೊಡಬೇಕೆ ವಿನಃ ಕೈ ಖಾಲಿ ಆದ ಮ್ಯಾಗ ಕೊಡುವುದ ಏನದ ರೀ? ಕೈ ತುಂಬಿದಾಗ ಕೊಡಬೇಕು, ಕೈ ಖಾಲಿ ಆದ್ಮ್ಯಾಗ ಕೊಡುದೇನದ? ಮನೆಗೆ ಸೊಸಿ ಬಂತಂದ್ರ ಟೇಜ್ರಿ ಕೀಲಿ ಕಸ್ಕೊಂಡ್ಲಂದ್ರ ಎಲ್ಲಾ ಅಧಿಕಾರ ಸೊಸೆ ಮೇಲೆ ಬಂತಂದ್ರ ನಿಮ್ ಕೈಯೊಳಗ್ ಕೊಡೋದೇನು ಇಲ್ಲ. ಆಕಿ ಕೊಟ್ಟಾಗ ಒಂದು ತುತ್ತು ರೊಟ್ಟಿ ತಿನ್ನಬೇಕು, ಕೊಟ್ಟ ಹೋಗಂದ್ರ ಹೋಗ್ಬೇಕು, ಬಾ ಅಂದ್ರೆ ಬರ್ಬೇಕು, ಕುಂದ್ರಂದ್ರ ಕುಂದ್ರಬೇಕು, ನಿಲ್ಲಂದ್ರ ನಿಲ್ಲಬೇಕು. ಅಂತ ಪರಿಸ್ಥಿತಿ ಬರ್ತದಲ್ಲ. ನಿಮ್ಮ ಕೈಯೊಳಗ ಯಾವಾಗ ಅಧಿಕಾರ ಅಂತಸ್ತು ಯಾವಾಗ ಅಧಿಕಾರ ಇರ್ತದಲ್ಲ ಅವಾಗ ಕೊಡಬೇಕೆ ವಿನಃ ಕೈ ಖಾಲಿ ಆದ ಮೇಲೆ ಕೊಡುವುದೇ ಏನು ಪುಣ್ಯಾತ್ಮರೇ ಅಂತ ಕೇಳಿದ್ರೆ ಏನೂ ಇಲ್ಲ. ನಾವು ದಾನವನ್ನ ಹೆಂಗ ಮಾಡಬೇಕು ಅಂತ ಕೇಳಿದ್ರೆ ಬಹಳ ಸುಂದರವಾಗಿ ಹೇಳ್ತಾ ಇದ್ದಾರೆ ಪರಮಾತ್ಮ. ಕೈ ಖಾಲಿ ಇಲ್ಲ ಅಂತಂದ್ರೆ ಕೈಗೆ ಒಂದು ಭೂಷಣ ಬರಬೇಕಾಗಿತ್ತು ಅಂತಂದ್ರೆ ಏನು ಅಂತ ಕೇಳಿದ್ರೆ ಕರೆಗೆ ಭೂಷಣ ಯಾವುದು ಅಂತ ಕೇಳಿದ್ರೆ ದಾನ. ದಾನೇನ ಪಾಣಿಹಿ ಅಂತ ಇನ್ನೊಂದು ಕಡೆ ಹೇಳ್ತಾ ಇದಾರ. ಕೈಗೆ ಯಾವುದು ಭೂಷಣ ಅಂತ ಕೇಳಿದ್ರೆ ದಾನನ ಕೈಗೆ ಭೂಷಣದ. ನಿಮ್ಮನ್ನ ಕೇಳಿದ್ರೆ ನೀವೇನ್ ಹೇಳ್ತೀರಿ? ಕೈಗೆ ಯಾವುದು ಭೂಷಣ ಅಂತ ಕೇಳಿದ್ರೆ 10 ಬಳಿ 10 ಉಂಗುರ ಹಾಕುದ ಭೂಷಣ, ಬಂಗಾರ ಬಳಿ ಹಾಕುದ ಭೂಷಣ, ಬ್ರೆಸ್ಲೆಟ್ ವಾಚ್ಗಳನ್ನ ಕಟ್ಟುವುದು ಭೂಷಣ ಅಂತ ಹೇಳ್ತಿರಲ್ಲ, ಅದು ಯಾವುದು ಭೂಷಣ ಅಲ್ಲ. ನಮ್ಮ ಕೈಗೆ ಭೂಷಣ ಅನ್ನತಕ್ಕಂಥದ್ದು ಯಾವಾಗ ಬರ್ತದ ಅಂತ ಕೇಳಿದ್ರೆ ಸಾಧು ಸತ್ಕಾರ್ಯಗಳಿಗೆ ಸತ್ಪಾತ್ರದೊಳ ದಾನವಮ್ಮ ಅಂತ ಹೇಳ್ತಾ ಇದ್ದಾರೆ ಸುಭಾಷಿತ ಕಾರದಲ್ಲಿ. ಹಂಗೆ ಸತ್ಪಾತ್ರದೊಳಗೆ ಯಾವಾಗ ದಾನವನ್ನ ಮಾಡ್ತೀರಿ, ಪುಣ್ಯ ಪರೋಪಕಾರ್ಯಗಳನ್ನ ಮಾಡ್ತೀರಲ್ಲ, ಅವಾಗ ನಿಮ್ಮ ಕೈಗೆ ಒಂದು ಭೂಷಣ ಅನ್ನತಕ್ಕಂಥದ್ದು ಬರ್ತದ ಪುಣ್ಯಾತ್ಮರೇ. ಎಲ್ಲರೂ ಶ್ರದ್ಧಾನಂದರ ಹಾಗೂ ಪೂರ್ಣಾನಂದರ ಸತ್ಕಾರ್ಯಗಳಿಗೆ ದಾನವನ್ನ ಕೊಟ್ಟಿದ್ದೀರಿ. ಕೊಟ್ಟಿದ್ದೀರಂತ ತಿಳಿದನೆ ಇಂತಹ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ಲಿಕ್ಕೆ ಸಾಧ್ಯದ, ಇಲ್ಲಾಂದ್ರೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನೂ ಅಷ್ಟು ಇನ್ನೂ ಅಷ್ಟು ಪೂರ್ಣಾನಂದರ ಯಾವ ಸಪ್ತ ಅನ್ನತಕ್ಕಂಥದ್ದು ವರ್ಷಕ್ಕೆ ವರ್ಷ ವರ್ಷಕ್ಕೆ ವರ್ಷ ಒಮ್ಮೆ ಪ್ರತಿ ವರ್ಷ ಅಂದ್ರೆ ಈ ವರ್ಷದ ಮತ್ತೊಂದು ವರ್ಷ ಮತ್ತೊಂದು ವರ್ಷ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಆಗಲಿ ಅಂತ ಹೇಳ್ತಾ ನನ್ನೆರಡು ಅಗ್ರೂಪ ಸೇವೆಗಳನ್ನ ಸದ್ಗುರುನಾಥನ ಚರಣಾರವಿಂದಗಳಲ್ಲಿ ಸಮರ್ಪಿಸಿ ಹರ ಓಂ ತತ್ಸತ್ ಪರಬ್ರಹ್ಮಣೇ ನಮಃ.
ಗಾನ ವಿದ್ಯೆಯ ಲೇಸು, ಮಾನವತಿ ಸತಿ ಲೇಸು, ಎಲ್ಲಕ್ಕೆ ದಾನಿಯ ಲೇಸು ಸರ್ವಜ್ಞ ಎನ್ನುವ ಹಾಗೆ ಇಲ್ಲಿವರೆಗೆ ತಮ್ಮ ಉಪದೇಶವನ್ನು ನೀಡಿದ ಮಾತಾಜಿಯವರಿಗೆ ಧನ್ಯವಾದಗಳು. ಇನ್ನು ಮೇಲೆ ದಾನಿಗಳ.